ಹಾಗೇನೆ ಮಹರ್ಷಿ ವಾಲ್ಮೀಕಿ ಅಂತ ನೆನಪಾದ ತಕ್ಷಣ ನಮಗೆ ಬರ್ತಕ್ಕಂಥ ಮೂರು ನೀತಿಗಳು ಅಂತಂದ್ರೆ, ಒಂದು ದೈವ ಪ್ರೀತಿ, ಮತ್ತೊಂದು ಪಾಪ ಭೀತಿ, ಮಗದೊಂದು ಸಂಘ ನೀತಿ ಅಂತ. ಮಹರ್ಷಿ ವಾಲ್ಮೀಕಿಯವರು ಅವ್ರನ್ನ ತಿಳ್ಕೊಬೇಕಾಗಿರೋದಿದು. ಒಂದು ದೈವ ಪ್ರೀತಿ, ದೈವ ಭಕ್ತಿ, ಪಾಪವನ್ನು ಮಾಡ್ಲಿಕ್ಕೆ ಹೆದರಬೇಕು, ಪಾಪ ಭೀತಿ, ಮತ್ತು ಸಜ್ಜನರ ಸಂಘವನ್ನ ಮಾಡಬೇಕು, ಸಂಘ ನೀತಿ. ಇದನ್ನ ನಾವು ಅನುಸರಿಸಬೇಕು. ಶ್ರೀರಾಮರಕ್ಷಾ ಸ್ತೋತ್ರದಲ್ಲಿ ಹೇಳ್ತಾರೆ, ಕುಜ್ಜಂತಂ ರಾಮ ರಾಮೇತಿ ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ಒಂದೇ ವಾಲ್ಮೀಕಿ ಕೋಕಿಲಂ ಅಂತ. ಇದರ ಅರ್ಥ ಇಷ್ಟೇ. ಬುದ್ಧ ಕೌಶಿಕ ಮುನಿಗಳು ಹೇಳಿದ್ದಾರೆ ಅವ್ರ ಶ್ಲೋಕದಲ್ಲಿ. ಈ ರಾಮಾಯಣವನ್ನ ಮತ್ತೆ ನಾವು ಮಹರ್ಷಿ ವಾಲ್ಮೀಕಿ ಅವರನ್ನ ಕೋಗಿಲಿಗೆ ಹೋಲಿಸಿದ್ರೆ ಹೇಗೆ ಕೋಗಿಲೆಯಲ್ಲೇ ಕುತ್ಕೊಂಡ್ರೆ ನಿಮಗೆ ಯಾವ ಯಾವ ಗಾನ ಕೇಳುತ್ತೆ? ಯಾವ ಗಾನ ಕೇಳುತ್ತೆ? ಸುಮಧುರವಾದ ಗಾನ ಕೇಳುತ್ತೆ, ಇಂಪಾದ ಧ್ವನಿ ಕೇಳುತ್ತೆ. ಹಾಗೇನೆ ಈ ಇಂಪಾದ ಧ್ವನಿ ಯಾವುದು ಅಪ್ಪ ಅಂದ್ರೆ ರಾಮಾಯಣದ ರಾಮಾಯಣ ಕೃತಿಯನ್ನ, ಮಹಾಗ್ರಂಥವನ್ನ ಬರೆದಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯರು ನಮಗೆ ಇಲ್ಲಿ ಕೋಗಿಲೆ ಸಮಾನರು. ಅವರು ಬರೆದಿರ್ತಕ್ಕಂಥ ರಾಮಾಯಣದ ಯಾವುದೇ ಒಂದು ಪುಟವನ್ನ ತೆಗೆದ್ರೂ ಕೂಡ ನಮಗೆ ಆದರ್ಶ, ಮರ್ಯಾದೆ ಪುರುಷ, ಆದರ್ಶಪ್ರಾಯ ರಾಮನ ಆದರ್ಶಗಳ ಇಂಪಾದ ತಂಪಾದ ಮಾತು ಕೇಳ್ಬರ್ತದೆ ಅಂತ ಹೇಳಿ ಅವರು ಹೇಳಿದ್ದಾರೆ. ವಾಲ್ಮೀಕಿ ಗಿರಿ ಸಂಭೂತ ರಾಮ ಸಾಗರ ಗಾಮಿನಿ ಪುನಾತೋ ಭುವನಾಂ ಪುಣ್ಯಾಂ ರಾಮಾಯಣ ಮಹಾನದಿ ಅಂತ ಹೇಳಿದ್ದಾರೆ. ಇದರ ಅರ್ಥ ಇಷ್ಟೇ, ನಾವು ವಾಲ್ಮೀಕಿ ಮಹರ್ಷಿಗಳನ್ನ ಒಂದು ಮಹಾಪರ್ವತಕ್ಕೆ ಹೋಲಿಸಿದಾಗ, ಆ ಮಹಾ ಹಿಮಾಲಯ ಪರ್ವತ ಅನ್ಕೊಡೋಣ, ಈ ಹಿಮಾಲಯ ಪರ್ವತಕ್ಕೆ ಹೋಲಿಸಿದಾಗ ಹಿಮಾಲಯ ಪರ್ವತದಲ್ಲಿ ಎಂತೆಂಥ ನದಿಗಳು ಹರಿತಾ ಇದ್ದಾವೆ ಕಣ್ರಿ. ಗಂಗೆ, ಯಮುನೆ, ಬ್ರಹ್ಮಪುತ್ರ, ಅನೇಕ ನದಿಗಳು ಹರಿತಾ ಇದ್ದಾವೆ. ಹಾಗೇನೆ ರಾಮಾಯಣ ಮಹರ್ಷಿ ವಾಲ್ಮೀಕಿ ಅವರು ಒಂದು ಹಿಮಾಲಯ ಪರ್ವತ ಆದ್ರೆ ಆ ಆದರ್ಶಗಳು ನದಿಗಳಂತೆ ಮತ್ತು ಮರ್ಯಾದಾ ಪುರುಷ ರಾಮ ಗುಣಸಾಗರನಂತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮಹರ್ಷಿ ವಾಲ್ಮೀಕಿ ಅವರು ಒಂದು ಗುಣಸಾಗರನಾಗಿರ್ತಕ್ಕಂಥ, ಮರ್ಯಾದ ಪುರುಷನಾಗಿರ್ತಕ್ಕಂಥ ರಾಮನನ್ನ ಅದ್ವಿತೀಯವಾಗಿ ಚಿತ್ರಿಸಿ ಈ ನಮ್ಮ ಭರತ ಖಂಡಕ್ಕೆ ಒಂದು ಮಹತ್ತರವಾದ ಕೊಡುಗೆಯನ್ನ ನೀಡಿದ್ದಾರೆ. ಅದು ಅದನ್ನ ನಾವು ಪಡೆದಿರ್ತಕ್ಕಂಥ ನಾವು ಭಾರತೀಯರು ಪುಣ್ಯವಂತರು ಅಂತ ಈ ಸಂದರ್ಭದಲ್ಲಿ ನಾನು ಯಾಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ರಾಮಾಯಣ ಎಂಬ ಮಹಾಕಾವ್ಯ, ವಾಲ್ಮೀಕಿ ಎಂಬ ಮಹಾಕವಿ, ಇವೆರಡೂ ಕೂಡ ನಮಗೆ ಸಿಕ್ಕಿದ್ದು ಒಂದು ಭುವನದ ಭಾಗ್ಯ. ಆಮೇಲೆ ಈ ಮಹರ್ಷಿ ವಾಲ್ಮೀಕಿಯವರು ಮೂಲತಃ ಏನವರು? ಅವರು ಒಬ್ಬ ಬೇಟೆಗಾರ. ಒಬ್ಬ ಬೇಟೆಗಾರ, ಒಬ್ಬ ಚೋರ, ಏನಾದ್ರು ಒಬ್ಬ ಮಹಾಕವಿಯಾದ್ರು, ಒಬ್ಬ ಋಷಿ ಮಹಾಕವಿಯಾಗಿ ಮಹರ್ಷಿಯಾಗಿದ್ದು ಅವರು ಒಬ್ಬರೇ ಮಹರ್ಷಿ ವಾಲ್ಮೀಕಿಯವರು. ಆತ್ಮೀಯರೇ, ಈ ಸಂದರ್ಭದಲ್ಲಿ ಹೇಗೆ ಒಬ್ಬ ಚೋರ, ಒಬ್ಬ ಬೇಟೆಗಾರ, ಒಬ್ಬ ದರೋಡೆಕೋರ ಮಹರ್ಷಿ ವಾಲ್ಮೀಕಿಯವರಾದ್ರು ಅಂತ ಒಂದು ದಂತಕಥೆ, ಒಂದು ಒಂದು ಪುರಾಣದ ಹಿನ್ನೆಲೆಯನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗೆ ಈ ಹಿಂದೆ ಮಹರ್ಷಿ ವಾಲ್ಮೀಕಿಯವರ ಪೂರ್ವಾಶ್ರಮದ ಹೆಸರು ರತ್ನಾಕರ ಅಂತ. ಈ ರತ್ನಾಕರ ಅವರ ಉದ್ಯೋಗ ಬೇಟೆ ಮಾಡೋದು ಮತ್ತು ಕಾಡಿನೊಳಗೆ ಕಾಡು ದಾರಿಯಲ್ಲಿ ಹೋಗ್ತಕ್ಕಂಥ ಅನೇಕ ಜನರನ್ನ ತಡೆ ಹಿಡಿದು ಅವರನ್ನ ಹೆದರಿಸಿ ಬೆದರಿಸಿ ಅವರನ್ನ ದರೋಡೆ ಮಾಡೋದು ಆಗಿತ್ತು. ಆದ್ರೆ ಮುಂದೆ ಅದರಿಂದ ಅದ್ವಿತೀಯವಾದ ಮಹಾಕವಿ ಆದರು. ಹೇಗಾದ್ರು ಸಪ್ತಶ್ರೀ ಋಷಿಗಳಲ್ಲಿ ಒಬ್ಬರಾದ ನಾರದ ಮುನಿಗಳು ಒಂದ್ಸಾರಿ ಹೋಗ್ಬೇಕಾದ್ರೆ ರತ್ನಾಕರ ಕಣ್ಣಿಗೆ ಕಾಣ್ತಾರೆ. ಏನಪ್ಪ ರತ್ನಾಕರ, ಏನೋ ಮಾಡ್ತಾ ಇದೀಯ ಅಂತ ಅಂದಾಗ, ಇದು ನನ್ನ ವೃತ್ತಿ, ನಾನು ಬೇಟೆ ಆಡೋದು, ದರೋಡೆ ಮಾಡೋದು, ಕಳ್ತನ ಮಾಡೋದು ನನ್ನ ವೃತ್ತಿ, ನಾನು ಅದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ನಾರದ ಮುನಿಗಳು ಹೇಳಿದ್ರು, ಸರಿಯಪ್ಪ, ಏನೋ ನೀನ್ ವೃತ್ತಿ ಮಾಡ್ತಾ ಇದೀಯಾ, ಈ ವೃತ್ತಿಯಿಂದ ನಿನಗೆ ತೃಪ್ತಿ ಇದೆಯಾ, ಹೋಗ್ಲಿ, ನಿಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿಗಳು ಈ ವೃತ್ತಿಯಿಂದ ತೃಪ್ತರಾಗಿದ್ದಾರಾ, ಈ ವೃತ್ತಿಯಿಂದ ನೀನು ಮಾಡ್ತಕ್ಕಂಥ ಪಾಪದಿಂದ ಅವರು ಅದನ್ನ ಸಮಾನವಾಗಿ ಹಂಚ್ಕೊಂತಾರ ಅಂತ ಕೇಳಿದ್ರು. ನನಗೆ ಗೊತ್ತಿಲ್ಲ ಹಂಚ್ಕೊಂತಾರೋ ಇಲ್ಲ, ಇದು ನನ್ನ ವೃತ್ತಿ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದ್ರು. ಅದಕ್ಕೆ ಮಹರ್ಷಿಗಳು ನಾರದ ಮುನಿಗಳು ಹೇಳಿದ್ರು, ಸರಿ ಹೋಗಿ ಹೆಂಡತಿ ಮಕ್ಕಳನ್ನೇ ಕೇಳ್ಕೊಂಬ, ತಂದೆ ತಾಯಿನೇ ಕೇಳ್ಕೊಂಬ, ನೀನ್ ಮಾಡ್ತಕ್ಕಂಥ ಪಾಪವನ್ನು ಹಂಚ್ಕೊಂತಾರೇನೋ ಅಂತ. ಆ ಸಂದರ್ಭದಲ್ಲಿ ರತ್ನಾಕರ ಹೋಗ್ತಾನೆ, ಕೇಳ್ತಾನೆ ತನ್ನ ಹೆಂಡ್ತಿನ, ಏನಮ್ಮ ನಾನು ಮನೆಗೋಸ್ಕರ ನಿಮಗೋಸ್ಕರ ನೀವು ಸುಖವಾಗಿರ್ಲಿ ಅಂತೇಳಿ ಬೇಟೆ ಆಡ್ತಾ ಇದ್ದೀನಿ, ದರೋಡೆ ಮಾಡ್ತಾ ಇದ್ದೀನಿ, ಮತ್ತೆ ಚೋರತನ ಮಾಡ್ತಾ ಇದ್ದೀನಿ, ಇದು ಪಾಪ ಕಾರ್ಯ ಅಂತ ಯಾರೋ ಒಬ್ರು ಹೇಳಿದ್ರು, ನೀವು ಹಂಚ್ಕೊಂತೀರಾ ಅಂತಂದ್ರೆ, ನಾನು ಯಾಕೆ ಹಂಚ್ಕೊಂಡ್ಲಿ ಅದನ್ನ, ನನ್ನಿಂದ ಸಾಧ್ಯ ಇಲ್ಲಪ್ಪ ಅಂತ ಹೆಂಡ್ತಿ ಹೇಳ್ತಾಳೆ. ಇದೇ ಮಾತನ್ನ ಮಕ್ಕಳನ್ನ ಕೇಳ್ತಾಳೆ, ಮಕ್ಕಳು ಕೂಡ ರೆಡಿ ಇರಲ್ಲ. ಹೆತ್ತ ತಂದೆ ತಾಯಿಗಳನ್ನು ಹೋಗಿ ಕೇಳ್ತಾನೆ, ನೋಡಿ ನಾನು ನಿಮಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಇದೇನೋ ಪಾಪ ಅಂತೆ, ಅದು ಪುಣ್ಯ ಅಂತ ನನಗೆ ಗೊತ್ತಿಲ್ಲ, ನೀವು ಹಂಚ್ಕೊಂತೀರಾ ಅಂತ. ತಂದೆ ತಾಯಿಗಳು ಕೂಡ ಹಂಚಿಕೊಳ್ಳೋದಿಕ್ಕೆ ರೆಡಿ ಆಗೋದಿಲ್ಲ. ಆಗ ರತ್ನಾಕರನಿಗೆ ಏನಾಗ್ತದೆ, ಒಂದು ಜ್ಞಾನೋದಯ ಆಗ್ತದೆ. ಅವಾಗ ಹೇಳ್ತಾನೆ, ಸೊ ನಾವು ಮಾಡ್ತಿರ್ತಕ್ಕಂಥದ್ದು ಪಾಪದ ಕೆಲಸ, ಇದನ್ನ ನಾನು ಬಿಟ್ರೆ ನನಗೆ ಒಳ್ಳೆಯದು ಅನ್ನೋ ಜ್ಞಾನವನ್ನ ಯಾರು ಕೊಡ್ತಾರೆ? ನಾರದ ಮುನಿಗಳು ಹೇಳ್ತಾರೆ. ಅವತ್ತಿಂದ ಈ ವಾಲ್ಮೀಕಿ ಏನಾಗ್ತಾನೆ, ಮಹರ್ಷಿ ಆಗ್ತಾನೆ. ನಾರದ ಮುನಿಗಳ ಹತ್ರ ಬಂದು ಹೇಳ್ತಾನೆ, ಸ್ವಾಮಿಗಳೇ ಹೀಗೆ ಹೇಳಿದ್ರು, ನಾನು ಏನ್ ಮಾಡ್ಬೇಕು, ನನ್ನ ಪಾಪವನ್ನು ಹೇಗೆ ತೊಳ್ಕೋಬೇಕು ಅಂದಾಗ, ಏನಿಲ್ಲಪ್ಪ, ನೀನು ರಾಮ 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 ಅನ್ನೋ ನಾ ರಾಮನಾಮ ಸ್ಮರಣೆ ಮಾಡಿದ್ರೆ ನೀನು ಮಾಡಿರ್ತಕ್ಕಂಥ ಪಾಪ ಎಲ್ಲ ಕರಗೋಗ್ತದೆ ಅಂತ ಹೇಳ್ತೇನೆ. ಬೇಟೆಗಾರ ಪಾಪ ಅವನಿಗೆ ಎಲ್ಲಿಂದ ರಾಮನಾಮ ಬರಬೇಕು? ಕಷ್ಟ ಆಯ್ತು. ಆದ್ರೂ ಟ್ರೈ ಮಾಡಿದ, ಪ್ರಯತ್ನ ಪಟ್ಟ, ರಾಮನ ಬದಲು ಮರ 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 ಸ್ಟಾರ್ಟ್ ಮಾಡಿದ. ಕೊನೆಗೇನಾಯ್ತು, ಅದು ಪುನರಾವರ್ತಿತೆ ಪುನರಾವರ್ತನೆ ಮಾಡ್ತಾ ರಾಮ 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 ರಾಮನ ಸ್ಮರಣೆ ಅನೇಕ ವರ್ಷಗಳ ಕಾಲ ಆ ಬೆಟ್ಟದಲ್ಲಿ ನಡೀತು, ಆ ಕಾಡಿನಲ್ಲಿ ನಡೀತು. ಮತ್ತೆ ನಾರದ ಮುನಿಗಳು ವಾಪಸ್ ಬರ್ತಾ ಇರ್ಬೇಕಾದ್ರೆ ಏನಿದು ರಾಮನಾಮ ಕೇಳ್ತಾ ಇದೆಯಲ್ಲ ಎಲ್ಲಿ ಅಂತ ತಿರುಗಿ ನೋಡಿದಾಗ ಆ ಒಬ್ಬ ವ್ಯಕ್ತಿ ಎಲ್ಲೋ ಒಂದು ಕಡೆ ಹುತ್ತದ ಕಡೆಯಿಂದ ರಾಮನಾಮ ಎನ್ನ ನಾವು ರಾಮಸ್ಮರಣೆ ಬರ್ತಾ ಇತ್ತು. ಆಗ ನೋಡಿದ್ರು ನಾರದ ಮುನಿಗಳು, ಓ ಇಲ್ಲಿ ರಾಮಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಅವರ ದಿವ್ಯ ದೃಷ್ಟಿಯಿಂದ ಕಮಂಡಲದಿಂದ ತೀರ್ಥವನ್ನ ಚಿಮ್ಸಿ ಹುತ್ತದಿಂದ ಏನಾಗ್ತಾರೆ, ರತ್ನಾಕರ ಒಡೆದು ಬಂದು ವಾಲ್ಮೀಕಿ ಆಗ್ತಾನೆ. ವಾಲ್ಮೀಕ ಅಂದರೆ ಹುತ್ತ, ಯಾರು ಹುತ್ತದಿಂದ ಉದಯಿಸಿ ಬರ್ತಾನೋ ಅವನೇ ವಾಲ್ಮೀಕಿ ಆದ. ಚಪ್ಪಾಳೆ ಜೋರಾಗಿ ಬರ್ಲಿ. ಈ ರೀತಿಯಾಗಿ ರಾಮ ಮತ್ತು ವಾಲ್ಮೀಕಿ ಅವರ ಸಂಬಂಧ ಇತ್ತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ಮೂಲಕ ಅವಾಗಲೇ ನಾನು ಮೊದಲಿಗೆ ಮೂರು ನೀತಿಗಳಿಂದ ಹೇಳಿದೆ. ಈ ಒಂದು ವಾಲ್ಮೀಕಿ ಅವರಿಂದ, ರಾಮಾಯಣದಿಂದ, ಈ ಒಂದು ತತ್ವ ದರ್ಶನದಿಂದ, ಈ ಒಂದು ನಿದರ್ಶನದಿಂದ ನಾವು ಕಲಿಬೇಕಾಗಿರೋದು ಬಂಧುಗಳೇ ಏನು? ಒಂದು ದೈವ ಪ್ರೀತಿ, ಜೋರಾಗಿ ದೈವ ಪ್ರೀತಿ. ಎರಡನೇದು ಪಾಪ ಭೀತಿ, ಹೇಳಿ ಜೋರಾಗಿ ಪಾಪ ಭೀತಿ ಮತ್ತು ಸಂಘನೀತಿ. ಅದಕ್ಕೆ ಹೇಳಿದರೆ ನಮ್ಮ ಡಿ ವಿ ಜಿ ಅವರು, ಬರೆದಿರುವುದರ ಎಣಿಕೆಯಲ್ಲಿ ಬಾರದಿರುವ ಮರೆಯದಿರಿ, ಗುರುತಿಸು ಒಳಿತೊಂದನು ಕೆಡುಕುಗಳ ನಡುವೆ, ಹುಡುಕು ಒಳಿತೊಂದನು ಕೆಡುಕುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು, ಹರುಷಕ್ಕಿದುವೇ ದಾರಿ ಮಂಕುತಿಮ್ಮ. ಇದುವರೆಗೂ ನಾವೇನ್ ನೋಡಿದ್ವಿ? ರತ್ನಾಕರವೆಂಬ ಒಂದು ನಕಾರಾತ್ಮಕ ವ್ಯಕ್ತಿಯ ಚಿಂತನೆಯನ್ನ ನೋಡಿದ್ವಿ. ಈಗ ವಾಲ್ಮೀಕದಿಂದ ಉದಯಿಸಿ ಬಂದಿರತಕ್ಕಂಥ ವಾಲ್ಮೀಕಿಯನ್ನ ನೋಡಿದ್ದೀವಿ. ಅದಕ್ಕೆ ಹೇಳೋದು ಬಂಧುಗಳೇ, ಹುಡುಕು ಕೆಡುಕುಗಳ ನಡುವೆ ಒಳಿತೊಂದನು, ಗುರುತಿಸೊಳಿತೊಂದನು ಕೆಡುಕುಗಳ ನಡುವೆ. ರತ್ನಾಕರವನ್ನ, ರತ್ನಾಕರನ ನಕಾರಾತ್ಮಕ ಅಂಶಗಳನ್ನ ನಾವು ಇಲ್ಲಿ ಪರಿಗಣಿಸೋದು ಬೇಡ. ಹೇಗೆ ಅವನು ವಾಲ್ಮೀಕಿಯಾದ, ಹೇಗೆ ಅವನು ಗುಣಾತ್ಮಕನಾದ, ಧನಾತ್ಮಕ ವ್ಯಕ್ತಿಯಾದ ಅನ್ನೋದನ್ನ ನಾವು ಮಹರ್ಷಿ ವಾಲ್ಮೀಕಿಯವರಿಂದ, ಅವರು ಬರೆದಿರ್ತಕ್ಕಂಥ ರಾಮಾಯಣದಿಂದ ತಿಳ್ಕೊಬೇಕಾಗಿದೆ. ಈ ರಾಮಾಯಣ ಅಂದ್ರೆ ಏನು? Ramayana it is a manifestation of perfection, ಒಂದು ಸಂಪೂರ್ಣ ಪರಿವರ್ತನೆ. ರಾಮಾಯಣವನ್ನು ನಾವೆಲ್ಲ ಚಿಕ್ಕವರಿದ್ದಾಗಿಂದ ಕೇಳಿದ್ದೇವೆ ಅಪ್ಪರೇ. ರಾಮಾಯಣ ಅಂತಂದ್ರೆ ಅಪ್ಪರು ತುಂಬಾ ಚೆನ್ನಾಗಿ ಹೇಳ್ತಾರೆ. ರಾಮಾಯಣ ಅಂತಂದ್ರೆ ವ್ಯಕ್ತಿಯ ಸಂಪೂರ್ಣ ಪರಿವರ್ತನೆನೇ ರಾಮಾಯಣ ಅದನ್ನ ಕೊಟ್ಟವರು ಮಹರ್ಷಿ ವಾಲ್ಮೀಕಿಗಳು. ನಾವು ಯಾವತ್ತೂ ಕೂಡ ಮಹರ್ಷಿ ವಾಲ್ಮೀಕಿಗಳವರಿಗೆ ಚಿರಋಣಿಯಾಗಿರ್ಬೇಕು. ಆತ್ಮೀಯರೇ, ಈ ಸಂದರ್ಭದಲ್ಲಿ ಏನೋ ನಮ್ಮ ಬಾಲ್ಕಿ ನಗರದಲ್ಲಿ ಒಂದು ಸುಂದರವಾದ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಮೂರ್ತಿ ಪ್ರತಿಷ್ಠಾಪನೆಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ಆ ಎಲ್ಲಾ ಸಮಾಜದ ಸ್ವಾಮೀಜಿಗಳವರಿಗೆ, ಬಸವಲಿಂಗ ಪಟ್ಟದೇವರು, ರತ್ನಾಕಾಂತ ಶಿವಯೋಗಿಗಳು, ದತ್ತಾತ್ರೇಯ ಗುರೂಜಿಯವರು, ಗುರುಬಸವಲಿಂಗ ಪಟ್ಟದೇವರು, ಹಾಗೆ ಮಹರ್ಷಿ ವಾಲ್ಮೀಕಿ ಸಮಾಜದ ಪರಮ ಪೂಜ್ಯರಿಗೆ ಅವರ ಮಾರ್ಗದರ್ಶನದ ಅಡಿಯಲ್ಲಿ, ಹಾಗೆಯೇ ಇದಕ್ಕೆ ಸ್ಪಂದಿಸಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೂ ಮತ್ತು ಸಾಗರ್ ಖಂಡ್ರೆ ಅವರಿಗೂ, ಈ ಒಂದು ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆಗೆ ಪರಿಶ್ರಮ ಮಾಡಿರ್ತಕ್ಕಂಥ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ಬಳಕಟ್ಟೆ ಅವರು, ಯುವ ಮುಖಂಡರಾಗಿರ್ತಕ್ಕಂಥ ಸಂತೋಷ್ ನಾಟಿಕರ್ ಅವರಿಗೂ ಹಾಗೂ ಸಮಾಜದ ಎಲ್ಲಾ ಬಂಧುಗಳಿಗೂ ನಾನು ಈ ಸಂದರ್ಭದಲ್ಲಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅವರೆಲ್ಲರಿಗೂ ಒಂದು ಜೋರಾಗಿ ಚಪ್ಪಾಳೆಯನ್ನು ಕೊಡಿ ಆತ್ಮೀಯರೇ. ಆತ್ಮೀಯರೇ, ಕೊನೆಯದಾಗಿ ರಾಮಾಯಣ ಅಂದ್ರೆ ಇಷ್ಟೇ, ನೀನ್ ಆಗದಿದ್ದರೆ ಬದಲಾವಣೆ, ನಿನಗಿರುವುದಿಲ್ಲ ಚಲಾವಣೆ ಎಂಬ ಅಂಶವನ್ನ ನಾವು ತಿಳಿತೀವಿ. ನೋಡಿ, ರಾಮಾಯಣ ಅಂದ್ರೆ ಏನು ಅನ್ನೋದನ್ನ ಹೇಳಿ ನನ್ನ ಒಂದು ಚುಟುಕು ಭಾಷಣವನ್ನ ಅಥವಾ ಉಪನ್ಯಾಸವನ್ನ ಮುಗಿಸ್ತೇನೆ. ರಾಮಾಯಣ ಅಂದ್ರೆ ಏನು ಅನ್ನೋದನ್ನ ನಮ್ಮ ಡಿ ವಿ ಜಿ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಏನ್ ಗೊತ್ತಾ? ಆಗುಂಬೆಯ ಸೂರ್ಯಾಸ್ತಮಯ. ಆಗುಂಬೆಯಲ್ಲಿ ತುಂಬಾ ಚೆನ್ನಾಗಿದೆ, ನಮ್ಮ ತೀರ್ಥಹಳ್ಳಿ ಶಿವಮೊಗ್ಗ ಕಡೆ ಆಗುಂಬೆ ಇದೆ, ಒಂದ್ಸರಿ ಹೋಗ್ ಬನ್ನಿ. ಆಗುಂಬೆಯ ಆ ಆಗುಂಬೆಯ ಸೂರ್ಯಾಸ್ತಮಯ, ದ್ರೋಣ ಪರ್ವತದ ಚಂದ್ರೋದಯ, ದ್ರೋಣ ಪರ್ವತದುದಯ, ತ್ಯಾಗರಾಜನ ಭೀಮಸೇನ ಜೋಶಿಯವರ ಗಾಯ ಗಾಯನ, ಹಾಗೇನೆ ವಾಲ್ಮೀಕಿಯ ಕವನ, ಅರಗಿಸವೆ ತಮ್ಮನ್ನಮ್ಮೆಲ್ಲರ ಸತ್ಯ ದರ್ಶನ ನೋಡ ಮಂಕುತಿಮ್ಮ ಅಂತ ಹೇಳಿದ್ದಾರೆ. ನೋಡಿ, ಅಂತರಂಗದಲ್ಲಿರ್ತಕ್ಕಂಥ ಸತ್ಯ ದರ್ಶನ ಮಾಡ್ತಕ್ಕಂಥದ್ದೇ ಮಹರ್ಷಿ ವಾಲ್ಮೀಕಿಯವರು ಬರೆದಿರ್ತಕ್ಕಂಥ ರಾಮಾಯಣ. ತದನಂತರ ಕುವೆಂಪು ಅವರು ರಾಮಾಯಣ ದರ್ಶನಂ ಅಂತ ಬರೆದ್ರು. ಆ ಮೂಲ ಕೃತಿ, ಇವತ್ತೇನು ಹಿಂದೂ ಧರ್ಮದ ಮೂಲ ಕೃತಿ ಇದೆಯಲ್ಲ, ಬರೇ ನಮ್ಮ ಭಾರತ ದೇಶದಲ್ಲ, ಅಖಂಡ ಜಗತ್ತಿನಲ್ಲೂ ಕೂಡ ಇದು ಒಂದು ಯಾವತ್ತೂ ಕೂಡ ನಡೀತಾ ಇದೆ ಅಂತ ನಾನು ಹೇಳ್ತಾ, ಆತ್ಮೀಯರೇ, ಈ ಒಂದು ಸಮಾಜದ ನಾಯಕರನ್ನ ಈ ಸಂದರ್ಭದಲ್ಲಿ ನೆನೆಸಬೇಕು. ಮದಕರಿ ನಾಯಕರಿದ್ದಾರೆ, ರಾಜ ಶಿವಪ್ಪ ನಾಯಕರಿದ್ದಾರೆ, ಅನೇಕ ಪಾಳೆಯಗಾರರು ಈ ಒಂದು ನಾಡಿಗೆ ಈ ಸಮಾಜದ ನಾಯಕರು ಏನ್ ಮಾಡಿದ್ದಾರೆ, ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತಾವುಗಳು ಸಹ ಸಮಾಜದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ, ನಾನ್ ಮುಂದು ತಾ ಮುಂದು ಅನ್ನೋದೇ ತಾವು ಒಗ್ಗಟ್ಟಿಂದ ಇದ್ದು ಸಮಾಜದ ಏಳಿಗೆಗೆ, ಕೇವಲ ನಿಮ್ಮ ಸಮಾಜದ ಅಲ್ಲ, ನಿಮ್ಮ ಸಮಾಜದೊಂದಿಗೆ ವಾಲ್ಮೀಕಿ ಸಮಾಜದ ಏಳಿಗೆಯೊಂದಿಗೆ ಇತರ ತುಳಿತಕ್ಕೊಳಗಾದ ಇತರ ಸಮಾಜಗಳು ಮತ್ತು ವರ್ಗದವರಿಗೂ ಕೂಡ ಅವರನ್ನು ಮೇಲೆತ್ತಕ್ಕೆ, ಏಳಿಗೆಗೆ ನಿಮಗೆ ಆ ದೇವರು ಮಹರ್ಷಿ ವಾಲ್ಮೀಕಿಯವರು ಶಕ್ತಿಯನ್ನ ನೀಡಲಿ ಅಂತ ಹೇಳಿ, ಹೀಗೆ ವಾಲ್ಮೀಕಿಯವರು ರಸ ಋಷಿಯಾಗಿ, ಮಹರ್ಷಿಯಾಗಿ, ರತ್ನಾಕರರಾಗಿ, ಕವಿ ರತ್ನರಾಗಿ, ಸಮಾಜ ಸುಧಾರಕರಾಗಿ, ತತ್ವ ಹಿತ ಚಿಂತಕರಾಗಿ, ಶಿಕ್ಷಣ ತಜ್ಞರಾಗಿ, ಗುರುಪದೇಶರಾಗಿ, ಮರ್ಯಾದ ಪುರುಷ ರಾಮನ ಗುಣ ಸಾಗರವನ್ನ ಹರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತೇನೆ. ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಮಾಜದ ಮುಖಂಡರಿಗೂ, ಸಮಾಜದ ಪರಮ ಪೂಜ್ಯರಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ನಾನು ಅನಂತ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.
ಸೊ ಇಲ್ಲಿವರೆಗೆ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಕುರಿತಂತೆ ಸಮಯದ ಅಭಾವ.